ನೋಡಿ, ಒಂದ್ ಹೇಳ್ತೀನಿ, reality is different, creativity is different. So reality reality ಆಗೇ ಇರುತ್ತೆ, ಕ್ರಿಯೇಟಿವಿಟಿ ಅನ್ನೋದು ಆ ಬಣ್ಣ ಅಳ್ಸ್ ಹೋಗ್ಲೇಬೇಕಾಗತ್ತೆ. ಅಂಡ್ ಕೆಲವ್ರಿಗೆ ನನಗೆ ಗೊತ್ತಿಲ್ಲ ಯಾಕೆ ನನ್ನ ಟಾರ್ಗೆಟ್ ಮಾಡ್ತಾರೆ, ಯಾಕೆ ಆ ಪದಗಳು ಮಾತಾಡ್ತಾರೆ ಅಂತ. ಅವ್ರಿಗೆಲ್ಲರಿಗೂ ನಾನ್ ಗೊತ್ತಿರ್ತೀನಿ, ನನ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಯಾರು ನನಗ್ ಕಾಲ್ ಮಾಡಲ್ಲ ವಿದ್ಯಾ ಅವ್ರೆ. ಎಲ್ಲೋ ಗಾಳಿಯಲ್ಲಿ ಗುಂಡು ಹಾಕ್ಬೇಕು ಹಾಕ್ತಾ ಇರ್ತಾರೆ, ಹಾಕೊಳ್ಳಿ ಬಿಡಿ, ನೆಗೆಟಿವ್ ಅಲ್ಲೇ ಹೊರಲಾಗೋಣ. ನಾನ್ ಪಾಸಿಟಿವ್ ಗಿಂತ ನೆಗೆಟಿವ್ ತುಂಬಾ ಅಕ್ಸೆಪ್ಟ್ ಮಾಡ್ತೀನಿ. Because ಏಯ್ ನೀವು ತುಂಬಾ ಒಳ್ಳೆಯವರು, ನೀವು ತುಂಬಾ ಚೆನ್ನಾಗಿದ್ದೀರ ಅನ್ನೋರು ಎಲ್ಲಾರು ಇರ್ತಾರೆ, ಹೊಗಳ್ಬಿಟ್ಟು ತೆಗ್ಲೋರು ಹಿಂದೆಗಡೆ ಬೇಜಾನ್ ಜನ ಇರ್ತಾರೆ. ಬಟ್ ಈ ಪಾಸಿಟಿವ್ ಗಿಂತ ನೆಗೆಟಿವ್ ಕಮೆಂಟ್ಸ್ ಯಾವತ್ತು ನಮ್ಮ ಲೈಫ್ ಅಲ್ಲಿ ನಾವು ಜಾಸ್ತಿ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀರಿ, ತುಂಬಾ ಸ್ಟ್ರಾಂಗ್ ಆಗ್ಬಿಡ್ತೀರಿ. ಅಂಡ್ ನಾನೇನ್ ಸುಮ್ನೆ ಅಲ್ಲ ವಿದ್ಯಾ ಅವ್ರೆ, 2018 ಇಂದ ತುಂಬಾ ಪೆಟ್ಟು ತಿಂದು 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 ಅವಮಾನಕ್ಕೊಳಗಾಗಿ, ನಿಂದನೆಗೊಳಗಾಗಿ, ಜೀವನ ಅಂದ್ರೆ ಏನು, ಕುಟುಂಬ ಅಂದ್ರೆ ಏನು, ನನ್ ಲೈಫಲ್ಲೂ ಏನೋ ಒಂದ್ ಕೆಟ್ಟ ಘಟನೆ ನಡೆದಿರುತ್ತೆ ಅಲ್ವಾ, ಈ ಒಂದ್ ಹಂತಕ್ಕೆ ಬಂದ್ ನಿಂತಿರ್ತೀನಿ ಅಂತ ಅಂದ್ರೆ. ಸೊ ಕೇಳೋರ್ಗೆ ಅದು ಇಂಟ್ರೆಸ್ಟ್ ಇಲ್ಲ, ಯಾಕಂದ್ರೆ ನಾವೇನ್ ಹೇಳಿದ್ರು ಅದು ತಪ್ಪು, ಅದು ಏನು ಪಬ್ಲಿಸಿಟಿಗೆ, ಪ್ರಚಾರಕ್ಕೆ, ಈ ವಿಚಾರ ಎಲ್ಲ ಪ್ರಚಾರಕ್ಕ ನಾನ್ ತಗೊಳ್ತೀನಿ. ಸಮಾಜದ ಒಂದು ಬದಲಾವಣೆಗೆ, ರಾಜ್ಯದಲ್ಲಿ ಅತ್ಯಾಚಾರ ದೌರ್ಜನ್ಯ ಹೆಚ್ಚಾಗ್ತಾ ಇದೆ ನಮ್ ಸಮಾಜದಲ್ಲಿ, ಒಳ್ಳೆಯವ್ರಿಗೆ ಬೆಲೆ ಸಿಗ್ತಾ ಇಲ್ಲ. ಅಂಡ್ ನೀವು ನೋಡಿ ಎಷ್ಟು ಒಳ್ಳೊಳ್ಳೆ ಕಾನ್ಸೆಪ್ಟ್ ಅಲ್ಲಿ ನ್ಯೂಸ್ ಮಾಡ್ತಾ ಇರ್ತೀರಾ, ಅಂಡ್ ನಿಮ್ಮ ವಿಡಿಯೋಸ್ ನಾನ್ ನೋಡ್ತಾ ಇರ್ತೀನಿ. ಅಂಡ್ ನಿಮ್ಮ ವಾಯ್ಸ್ಗಂತೂ ನನ್ಗೆ ತುಂಬಾ ಇಷ್ಟ, because very bold man ನೀವು. ರಾಧಕ್ ಅವ್ರು ನಾನು ಇವತ್ತಿಂದ ನೋಡ್ತಾ ಇಲ್ಲ, ಸುಮಾರು ವರ್ಷದಿಂದ ನೋಡ್ತಾ ಇದೀನಿ. ಎಷ್ಟು ಮೆಚೂರ್ಡ್ ಪೀಪಲ್ಸ್ ನಾವೆಲ್ಲ ಇದ್ದೋಗುನು ನಾವು ಏನು ಸಮಾಜನ ಬದಲಾವಣೆ ಮಾಡಕ್ ಆಗ್ತಾ ಇಲ್ವಲ್ಲ. ಮೆನ್ ಡಾಮಿನೇಟೆಡ್ ಸೊಸೈಟಿ ಆಗ್ಬಾರ್ದು. ಯಾಕೆ ಹೆಣ್ಣಂದ್ರೆ ಸಮಾನತೆ ಇಲ್ವಾ, ಈಕ್ವಾಲಿಟಿ ಇಲ್ವಾ? ನಾವು ತಲೆ ಎತ್ತಿ ನಡಿಬಾರ್ದ, ಪ್ರಶ್ನೆ ಮಾಡ್ಬಾರ್ದ? ನಮ್ಗ ಹಕ್ಕಿದೆ, ಆ ಹಕ್ಕನ್ನ ನಾನು ಚಲಾಯಿಸುವಂತ ಕೆಲಸ ಮಾಡ್ತಾ ಇದೀನಿ. ಯಾವ್ದೋ ವಿಚಾರಕ್ಕೆ ಸುಖ ಸುಮ್ನೆ ಹೋಗೋದಿಲ್ಲ, ನಾನು ದಾಖಲೆ ಇಟ್ಕೊಂಡು, ಡೀಟೇಲ್ಸ್ ತಗೊಂಡು, ರೂಟ್ ನ ಇಟ್ಕೊಂಡು ಹೋಗ್ತೀನಿ ವಿದ್ಯಾ ಅವರೇ ನಾನು.
ತುಂಬಾ ಖುಷಿ ಆಯ್ತು ನೀವು ಮಾತಾಡಿದ್ದನ್ನ ಕೇಳಿ ಸತ್ಯ ಅವರೇ. ಏನಂತಾರೆ ಮನೇಲೆಲ್ಲ, ಯಾಕೆ ಬೇಕು ನಿನಗೆ, ಸುಮ್ಮನಿರಕ್ಕಾಗಲ್ವಾ, ಊರು ಸಬರಿ ಯಾಕೆ ಬೇಕು ಅಂತ ಸಾಮಾನ್ಯ ಕೇಳ್ತಾರೆ ಮನೆಯಲ್ಲಿ. ನೀವೆಷ್ಟೇ ಸ್ಟ್ರಾಂಗ್ ಇದ್ರು ಮನೆಯವ್ರು ಕೇಳ್ತಿರ್ತಾರೆ ಹಿಂಗೆ ನಮ್ಮ ಒಳ್ಳೇದಕ್ಕೋಸ್ಕರ ಅಲ್ವಾ?
ಎಸ್ ಎಸ್, ನೋಡಿ, ನಾನು ತುಂಬಾ ನೆಗೆಟಿವ್ ಅಲ್ಲೇ ಪಬ್ಲಿಸಿಟಿ ಆಗಿರೋದು ನೀವು ನೋಡಿರ್ತೀರ. ಅತಿ ಹೆಚ್ಚು ತೇಜೋವಧೆ ಆಗಿರುವಂತ ಹೆಣ್ಣು, ಅತಿ ಹೆಚ್ಚು ನೊಂದಿರುವಂತ ಹೆಣ್ಣು. But entire family, entire public ಗೊತ್ತದೆ, ನಾನ್ ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನ್ ಏನ್ ಅನ್ಕೊಳ್ತೀನೋ ಅದನ್ನೇ ಮಾಡೋದು. ಅಂಡ್ ನಾನ್ ಏನೋ ಒಂದ್ ಕೆಲ್ಸ ಮಾಡ್ತೀನಿ ಅಂದ್ರೂ ಅದಕ್ಕೆ ನಾನ್ ಪ್ರಿಪೇರ್ ಆಗಿ ಹೋಗಿರ್ತೀನಿ, ಪ್ರಿಪೇರ್ ಆಗಿ ಹೋಗಿರ್ತೀನಿ. ಸುಮ್ನೆ ಏನೋ ಗಾಳಿಯಲ್ಲಿ ಗುಂಡ್ ಅನ್ನೋ ತರ ಹೋಗೋದಿಲ್ಲ. ಅಂಡ್ ಎಂಟೈರ್ ಫ್ಯಾಮಿಲಿ, ನನ್ ಮನೆದಲ್ಲಿರೋರ್ಗು ಎಲ್ಲಾರ್ಗು ಗೊತ್ತಿದೆ, ಇವಳು ಏನೋ ಮಾಡ್ತಾಳೆ ಅಂದ್ರೆ ಅದು ಒಳ್ಳೇದೇ ಇರುತ್ತೆ ಅಂತ. ಊಟ ಮಾಡ್ದ ಟೈಮ್ ಕರೆಕ್ಟ್ ಆಗಿ ಊಟ ಮಾಡು ಅಂತಾರೆ ಹೊರತು ಬೇರೆ ಏನು ಪ್ರಶ್ನೆ ಮಾಡಿಲ್ಲ ನನ್ನ ಪೇರೆಂಟ್ಸ್ ಇದುವರ್ಗುನು. So I'm proud about my parents also.
ನಿಮ್ಮ ಹತ್ರ ಮಾತಾಡ್ದಾಗ ನನ್ಗೆ ಅನ್ಸಿದ್ ಒಂದೇ, ನಾನು ಓದಿದ್ದೆ, ಯಾವಾಗ ನಮ್ಮ ಮೈ ಮೇಲೆ ಕಲ್ಲು ಬೀಳ್ತಾ ಇರುತ್ತೋ ಆ ಕಲ್ಲುಗಳನ್ನ ಹೊಡಿತಾ ಇದ್ದಾರಲ್ಲ ಅಂತ ತಪ್ಪಿಸ್ಕೋಬಾರ್ದು, ಕಲ್ಲುಗಳನ್ನ ಆಯ್ಕೊಂಡು ಮನೆ ಕಟ್ಟಬೇಕು ಅಥವಾ ಬಿಲ್ಡಿಂಗ್ ಕಟ್ಟಬೇಕು ಅಂತ.
Yes.
ಹಾ.
ಎಸ್, ನಿಜವಾಗ್ಲು ಕಟ್ಟನ ಬಿಡಿ, ಬೇಕೇ ಬೇಕು ನೋಡಿ, ದೊಡ್ಡ ದೊಡ್ಡ ಕಲ್ಗಿಲ್ಕಚ್ಚಿ.
ನಿಮ್ಮ ಸಾಮಾಜಿಕ ಕಾರ್ಯಗಳು ಹಿಂಗೆ ಮುಂದುವರಿಯಲಿ. ಅಗತ್ಯ ಬಿದ್ದಾಗ ನಾವು ನಿಮ್ಮ ಜೊತೆಗೆ ಖಂಡಿತವಾಗ್ಲೂ ನಿಂತ್ಕೊಳ್ತೀವಿ. ತುಂಬಾ ಖುಷಿ ಆಯ್ತು ಸಂಧ್ಯಾ ಅವರೇ ನಿಮ್ಮ ಹತ್ರ ಮಾತಾಡಿ. ಕೊನೆಯದಾಗಿ manju ಮತ್ತು leela ಬಗ್ಗೆ ಲಾಸ್ಟ್ ಕಾಮೆಂಟ್, ಇನ್ಕ್ಲೂಡಿಂಗ್ ಸಂತು ಬಗ್ಗೆ.
ಸಂತು ಸಂತು ಜೀವನ ನೋಡ್ಕೊಳ್ತಾ ಇದ್ದಾನೆ. ಅವನಿನ್ ಯಾವತ್ತೂ ಸಹ ಬರೋದಿಲ್ಲ leela ಜೀವನದಲ್ಲಿ, ಬರ್ಲೂಬಾರ್ದು, ಬರೋದಕ್ ಬಿಡೋದು ಇಲ್ಲ. ಅದೆಲ್ಲಾ ತರ ತೀರ್ಮಾನ ಆಗಿ, ಒಪ್ಪಂದ ಆಗಿ, ಬರವಣಿಗೆ ತಗೊಂಡು ಲೀಗಲಿ ಏನೇನ್ ಮಾಡ್ಬೇಕು ಎಲ್ಲಾನು ಮಾಡಿ ಮುಗ್ಸಿರುವಂತದ್ದು. ಸೊ ಇನ್ನ manju leela ಅಂತ ಬಂದ್ರೆ ಪಾಸ್ಟ್ ಏನಾಗಿದೆ ಪಾಸ್ಟ್ ಮರ್ತು, ಎಲ್ಲಾರ ಜೀವನದಲ್ಲಿ ಪಾಸ್ಟ್ ಕೆಟ್ಟ ಘಟನೆ ಇರುತ್ತೆ, ಎಲ್ಲಾ ಮರ್ತು leela ಖಂಡಿತವಾಗ್ಲೂ ವಿಡಿಯೋ ನೋಡ್ತಾ ಇರ್ತಾಳೆ. leela ತುಂಬಾ ಚೆನ್ನಾಗ್ ಗೊತ್ತಿದೆ ನಾನು ಎಷ್ಟು ಪ್ರಯತ್ನ ಪಟ್ಟಿದ್ದೀನಿ ಅಂತ. ನಾನ್ ಯಾವತ್ತೂ ಕಣ್ಣಲ್ಲಿ ನೀರ್ ಯಾರಿಗೂ ಸಹ ಹಾಕೊಳ್ಳಲ್ಲ, ಬಟ್ leela ವಿಚಾರದಲ್ಲಿ ನಾನು ತುಂಬಾ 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 ಎಷ್ಟು ನಾನು ರಿಸ್ಕ್ ತಗೊಂಡಿದ್ದೀನಿ ಅಂತ leela ತುಂಬಾ ಚೆನ್ನಾಗ್ ಗೊತ್ತಿದೆ. leela manju ಚೆನ್ನಾಗಿರ್ಲಿ ಇಬ್ರುನು, ಇಬ್ರು ಮಕ್ಕಳ ಜೀವನದ ಬಗ್ಗೆ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ ನಾನು. And thank you once again ವಿದ್ಯಾ ಅವ್ರಿಗೆ ಹಾಗೆ ರಾಧಕ್ಕ ಅವ್ರಿಗೆ. All the best to Guarantee News. ಒಳ್ಳೆ ಸುದ್ದಿಗಳನ್ನ ಕೊಡ್ತಾ ಇದೀರಾ and you both are wonderful and strong woman. ನಂಗೆ ಪ್ರೌಡ್ ಆಗತ್ತೆ ನಿಮ್ಮಿಬ್ಬರ ಬಗ್ಗೆನೂ. ಕೆಲವೊಂದ್ಸಲ ಹೇಳ್ತಾ ಇರ್ತೀನಿ ಎಲ್ಲಾರ ಹತ್ರನು. I feel very proud about both of you.
Thank you, thank you. And ನಿಮ್ಮ ಈ ಒಳ್ಳೆ ಸಾಮಾಜಿಕ ಕಾರ್ಯಗಳು ಹಿಂಗೆ ಮುಂದುವರಿಲಿ ಅಂತ Guarantee News ಕೂಡ ಆಶಿಸುತ್ತೆ. Thank you ಇಷ್ಟೊತ್ತು ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ. ಅಂತೂ ಇಂತೂ ನೀವೆಲ್ಲರೂ ಕೂಡ ಕಾಯ್ತಾ ಇದ್ದಂತಹ manju ಮತ್ತು leela ಅವರ ಕತೆ ಏನಾಯ್ತು ಅಂತ ನೋಡಿದ್ರೆ ಹ್ಯಾಪಿ ಎಂಡಿಂಗ್. ಸಂತು ಪಾಡಿಗೆ ಸಂತು ಇದ್ದಾರೆ, manju leela ತಾವಾಯ್ತು, ತಮ್ಮ ಸಂಸಾರ ಆಯ್ತು, ತಮ್ಮ ಮಕ್ಕಳಾಯ್ತು ಅಂತ ಆನಂದಮಯ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಆ್ಯಂಡ್ ಒಂದೇ ಒಂದು ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಒಂದು ಒಳ್ಳೆ ವೆಪನ್, ಒಳ್ಳೆ ಆಯುಧ. ಅದನ್ನ ಒಳ್ಳೇದಕ್ಕೆ ಮಾತ್ರ ಬಳಸ್ಕೊಳ್ಳೋಣ. ಪ್ರಾಬ್ಲಮ್ಗಳು ಎಲ್ಲರ ಲೈಫಲ್ಲೂ ಬರುತ್ತೆ. ಯಾರೋ ಕೆಳಗೆ ಬಿದ್ರು ಅಂದ ತಕ್ಷಣ ಆಳಿಗೊಂದೊಂದು ಕಲ್ಲು ಅಂತ ಒಡೆಯೋದು ಬೇಡ. ಆ ಸಂಸಾರಗಳನ್ನ ಆದ್ರೆ ನೆಟ್ಟಗೆ ಮಾಡೋಣ, ಇಲ್ಲ ಅಂದ್ರೆ ತೆಪ್ಪಗಿರೋಣ. ಹಾಳು ಮಾಡೋಕ್ಕಂತೂ ಹೋಗೋದು ಬೇಡ. ಯಾಕಂದ್ರೆ ಕರ್ಮ ಬೂಮರಿಂಗ್ ತಿರುಗ್ತಾ ಇರುತ್ತೆ, ನಮ್ಮನೆಗಳಲ್ಲೂ ಏನಾದರೂ ಆಗುತ್ತೆ ಅಲ್ವಾ?